ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ನಮ್ಮ ಚಾನೆಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಇವತ್ತಿನ ಬ್ಲಾಗನ್ನು ಶುರು ಮಾಡ್ತಾ ಹೋಗೋಣ. ಮೊನ್ನೆಯ ಗಾಳಿ ಮಳೆಗೆ ಎರಡು ಮೈಸೂರು ಬಾಳೆ ಬಿದ್ದೋಗಿತ್ತು, ಬಟ್ ಅದು ಗೊತ್ತೇ ಆಗಿರಲಿಲ್ಲ. ನಿನ್ನೆ ನೈಟ್ ಗೊತ್ತಾಯಿತು. ಅದಕ್ಕೋಸ್ಕರ ನಿನ್ನೆ ನೈಟೇ ಹೋಗ್ಬಿಟ್ಟು ಕಟ್ ಮಾಡಿ ತೊಗೊಂಬಂದ್ವಿ. ಏನಕ್ಕೆ ಅಂದರೆ ಹಣ್ಣಾಗೋದಕ್ಕೆ ಶುರುವಾಗಿತ್ತಲ್ವ, ಇಲ್ಲ ಅಂದರೆ ಹೆಗ್ಗಣ ಅದು ಇದು ತಿನ್ಕೊಂಡ್ಬಿಡುತ್ತೆ ಬಿದ್ದಾದಮೇಲೆ. ಅದಕ್ಕೋಸ್ಕರ ನೋಡಿ, ತಾನಾಗೆ ಬೀಳುವಾಗ ಜಾಸ್ತಿ ಏನು ಡ್ಯಾಮೇಜ್ ಆಗಿಲ್ಲ. ಇಲ್ಲೊಂದು ಸ್ವಲ್ಪ ಕಾಯಿಗಳು ಒಡೆದೋಗಿದೆ ಅಷ್ಟೇ. ಕೆಲವೊಂದು ಬಾರಿ ನಾವು ಬೆಳೆದಿರೋ ಗೊನೆಗಳನ್ನು ಕಟ್ ಮಾಡುವಾಗ ಕೈ ತಪ್ಪಿ ಜಾರಿ ಬಿದ್ದರೆ ಫುಲ್ ಕಟ್ಟೆ ಆಗಿಬಿಡುತ್ತೆ. ನ್ಯಾಚುರಲ್ ಆಗಿ ಬಿದ್ದಾಗ ಅಷ್ಟೊಂದೇನು ಜಾಸ್ತಿಯಾಗಿ ಡ್ಯಾಮೇಜ್ ಆಗಿಲ್ಲ. ಏನೇ ಚೆನ್ನಾಗಿ ಬೆಳೆದಿದೆ ಇದು, ನಾವು ಮಾರ್ಕೆಟ್ಗೆ ತಗೊಂಡೋಗ್ಬೇಕು. ಹಾಗೆಯೇ ಇಲ್ಲಿ ಅಡಿಕೆ ಗಿಡಗಳನ್ನು ಮೊಳಕೆ ಬರೆಸಿರೋದಿತ್ತಲ್ವ, ಸೊ ಅದನ್ನು ನಾಟಿ ಮಾಡೋದಕ್ಕೆ ಇವಾಗ ಈ ಜಾಗ ಸೂಕ್ತ ಅಂತ ಒಂದು ಡಿಸೈಡ್ ಮಾಡಿಕೊಂಡು ಇಲ್ಲಿ ಮಾಡ್ತಾಯಿದ್ವಿ. ಆ ಕಡೆ ನರ್ಸರಿಗೆ ಜಾಗ ಬೇಕಾಗುತ್ತೆ, ಅದಕ್ಕೋಸ್ಕರ ಇದು ಸ್ವಲ್ಪ ದೊಡ್ಡದಾಗಿರೋ ಕವರ್ಗಳಲ್ವ, ಅದಕ್ಕೋಸ್ಕರ ಜಾಗ ಜಾಸ್ತಿಯಾಗಿ ಬೇಕಾಗುತ್ತೆ. ಇವಾಗಷ್ಟೇ ಒಂದು ಇಪ್ಪತ್ತೈದು ಆಗಿದೆ, ಇನ್ನೊಂದು ನೂರು ನೂರೈವತ್ತು, ಟೋಟಲ್ ನೂರೈವತ್ತು ಇರ್ಬೋದು ಅಂತ ಅನಿಸುತ್ತೆ. ಸೊ ಹಂಗೆಲ್ಲ ಶಿಫ್ಟ್ ಮಾಡಬೇಕು ಈ ಕಡೆಗೆ. ಹಾಗೆಯೇ ಪ್ಲಾಸ್ಟಿಕ್ ಕವರ್ಗಳಿಗೆ ನೀರು ಹೋಗೋದಕ್ಕೆ ಹೋಲ್ಗಳನ್ನು ಕೂಡ ಮಾಡಬೇಕು, ಅದು ಮಾತ್ರ ಮಿಸ್ ಮಾಡಬಾರ್ದು. ಸೊ ಹಾಗೆಯೇ ಸ್ವಲ್ಪ ಇವತ್ತು ಮಾರ್ಕೆಟ್ಗೆ ಅಡಿಕೆ ಕೊಡೋ ಪ್ಲ್ಯಾನ್ ಇದೆ, ಅದನ್ನು ಕೂಡ ಕ್ಲೀನಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗಿದ್ದೆ ನಿನ್ನೆನೆ. ಇವಾಗ ಅದನ್ನೆಲ್ಲ ಗೋಣಿ ಚೀಲಕ್ಕೆ ತುಂಬಬೇಕು. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಹಾಗೆಯೇ ಇವಾಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮನೆ ಪಕ್ಕದಲ್ಲೇ ಇದ್ದಿರೋ ಕಾಳುಮೆಣಸಿನ ಬಳ್ಳಿಗಳ ಪಕ್ಕ ಎಲ್ಲ ಸಿಕ್ಕಾಬಟ್ಟೆ ಕಳೆಗಳು ಬಂದಿತ್ತು. ಸೊ ಅದನ್ನೆಲ್ಲ ಇವಾಗ ಒಂದು ಬಾರಿ ತೆಗೆಯೋಣ ಅಂತ. ಹಾಗೆಯೇ ಕೆಲವು ದಿನಗಳಿಂದ ಮಳೆ ಕೂಡ ಆಗಿತ್ತಲ್ವ, ಅದಕ್ಕೋಸ್ಕರ ಜಾಸ್ತಿಯಾಗಿ ಬಂದಿತ್ತು. ಜಾಸ್ತಿಯಾಗಿ ಕಳೆಗಳಿದ್ದರೆ ಆಮೇಲೆ ಕಂಬಳಿಗಳು ಅದು ಇದು ಬಂದು ಬಳ್ಳಿಗಳಿಗೆ ಸೇರ್ಕೊಂಡ್ಬಿಡುತ್ತೆ, ಇವಾಗ ಬಳ್ಳಿಗಳಿಗೆ ಹಾನಿಯಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕ್ಲೀನಾಗಿಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ, ಹಾಗೆಯೇ ಬಳ್ಳಿಗಳು ಕೂಡ ಸೇಫ್ ಆಗಿರುತ್ತೆ. ಕಳೆದ ಆಗಸ್ಟ್ ತಿಂಗಳಲ್ಲಿ ನಾಟಿ ಮಾಡಿರೋ ಬಳ್ಳಿಗಳು ಇದು. ನೀವು ಹಳೆ ಬ್ಲಾಗ್ಗಳೆಲ್ಲ ನೋಡಿದರೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ನಿಮಗೆ ಇದ್ರ ಬಗ್ಗೆನೂ. ಹಾಗೇನು ಆ ಕೆಲಸ ಎಲ್ಲ ಆಗಿಬಿಟ್ಟು ಇವಾಗ ತೋಟದ ಕಡೆ ಸುಡುಮಣ್ಣನ್ನು ಅಗ್ರೋ ಕಾರ್ಟಲ್ಲಿ ತೊಗೊಂಬಂದಿದ್ದೀವಿ. ಆ್ಯಕ್ಚುಲಿ ಮಳೆಗಾಲದಲ್ಲಿ ಹಾಕೋ ಪ್ಲ್ಯಾನ್ಸ್ ಇತ್ತು, ಬಟ್ ಇವಾಗ ಏಪ್ರಿಲಲ್ಲೇ ಸ್ವಲ್ಪ ಮಳೆ ಆಗ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಇದೇ ಟೈಮಲ್ಲಿ ಹಾಕೋಣ ಅಂತ. ಆವಾಗ ಕ್ಲಿಯರ್ ಮಾಡ್ದಂಗೂ ಆಗುತ್ತೆ ಅಂಗಳದಲ್ಲಿ, ಇಲ್ಲಾಂದರೆ ಮಳೆಗಾಲದ ತನಕ ಇಡೋದು ಸ್ವಲ್ಪ ಕಷ್ಟ ಆಗುತ್ತಲ್ವ. ಅದಕ್ಕೋಸ್ಕರ ಇವಾಗಲೇ ಅಡಿಕೆ ಮರಗಳಿಗೆ ಹಾಕ್ಕೊಂಡು ಬರ್ತಾ ಇದ್ದೀವಿ. ಅರೌಂಡ್ ಒಂದು ಒಂದು ಕೆ ಜಿ ಆಗುವಷ್ಟು ಸುಡುಮಣ್ಣನ್ನು ಇವಾಗ ನೋಡಿ ಬುಡಕ್ಕೆ ಈ ಥರ ಹಾಕ್ಕೊಂಡು ಬರ್ತಾ ಇದ್ದೀವಿ. ಇನ್ನೂ ಒಂದೆರಡು ಮಳೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆವಾಗ ಬೆಳಿಗ್ಗೆ ಸೂರ್ಯೋದಯ ಆದಮೇಲೆ ಸ್ವಲ್ಪ ಮೋಡ ಹಾಕೋದಕ್ಕೆ ಶುರುವಾಯಿತು. ಅರೌಂಡ್ ಒಂದು ಹತ್ತುವರೆ ಆಗ್ತಾ ಇದ್ದಂಗೆ ನೋಡಿ ಇವಾಗೇನೋ ಮಳೆ ಬರುತ್ತೆ ಅನ್ನೋ ಥರ ಸಿಚುವೇಶನ್ ಇತ್ತು, ಬಟ್ ಮಳೆ ಬಂದಿಲ್ಲ.
ಇವಾಗ ಇಲ್ಲಿ ಏನು ಕೆಲಸ ಮಾಡೋದಕ್ಕೆ ಹೊರಟಿದ್ದೀವಿ ಅಂತ ಹೇಳಿದ್ರೆ, ಎರಡು ದಿನಗಳ ಹಿಂದೆ ಜೋರಾದ ಗಾಳಿ ಮಳೆಗೆ ತುಂಬಾ ಅಡಿಕೆ ಮರಗಳು ಬಿದ್ದೋಗಿತ್ತು. ಹಾಗೆಯೇ ಕೆಲವೊಂದು ಅಡಿಕೆ ಮರಗಳು ಬಾಗಿತ್ತು. ಸೊ ಅದನ್ನು ಇವಾಗ ಹಗ್ಗದ ಸಹಾಯದಿಂದ ಎಳೆದು ಕಟ್ಟಿ ಸ್ಟ್ರೈಟ್ ಮಾಡೋ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ವಿ. ಇಲ್ಲಾಂದರೆ ತಿರ್ಗಾ ಗಾಳಿ ಮಳೆ ಬರೋದಕ್ಕಿಂತ ಮುಂಚೆ ಈ ಕೆಲಸವನ್ನು ಮಾಡಿಲ್ಲ ಅಂದರೆ ತಿರ್ಗಾ ಆ ಅಡಿಕೆ ಮರ ಕೂಡ ಮುರಿದೋಗೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ, ವರ್ಕರ್ಸ್ ಇಲ್ಲಿ ಲ್ಯಾಡರ್ ಸಹಾಯದಿಂದ ಅಡಿಕೆ ಮರಕ್ಕೆ ಹತ್ತಿ ಇವಾಗ ಹಗ್ಗವನ್ನು ಇಲ್ಲಿ ಕಟ್ತಾ ಇದ್ದಾರೆ. ಅದನ್ನು ಇನ್ನು ಎಳೆದ್ಬಿಟ್ಟು ಅಡಿಕೆ ಮರ ಸ್ಟ್ರೈಟ್ ಆಗೋ ಥರ ನೋಡಿಕೊಂಡು ಇನ್ನೊಂದು ಅಡಿಕೆ ಮರಕ್ಕೆ ಹಗ್ಗದ ಸಹಾಯದಿಂದ ಕಟ್ಟಬೇಕು. ಈ ವರ್ಷದ ಕಾಳುಮೆಣಸಿನ ಹಾರ್ವೆಸ್ಟಿಂಗ್ ಹಾಗೆಯೇ ಪ್ರೊಸೆಸಿಂಗ್ ಕೆಲಸಗಳೆಲ್ಲ ಮುಗಿದು ಕೆಲವು ದಿನಗಳೇ ಆಗೋಯ್ತು. ಬಟ್ ಕ್ಲೀನಿಂಗ್ ಕೆಲಸ ಇನ್ನೂ ಪೆಂಡಿಂಗ್ ಇತ್ತು. ಅದಕ್ಕೋಸ್ಕರ ಇನ್ನು ಮಳೆ ಬರೋದಕ್ಕಿಂತ ಮುಂಚೆನೇ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಸ್ಟೋರ್ ಮಾಡೋ ಪ್ಲ್ಯಾನ್ಗೆ ಇವಾಗ ಹೊರಟಿದ್ದೀವಿ. ಅದಕ್ಕೋಸ್ಕರ ಇಲ್ಲಿ ನೋಡಿ, ಸ್ವಲ್ಪ ಹೊತ್ತಾಯಿತು ಕಾಳುಮೆಣಸಿನ ಕ್ಲೀನಿಂಗ್ ಕೆಲಸವನ್ನು ಶುರು ಮಾಡಿ. ಈ ಮೆಷಿನ್ನ ಸಹಾಯದಿಂದ ಕಾಳುಮೆಣಸನ್ನು ಕ್ಲೀನ್ ಮಾಡೋದಂತೂ ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಕಳೆದ ವರ್ಷ ನಾವಿದನ್ನು ಪರ್ಚೇಸ್ ಮಾಡಿರೋದು ಹದಿಮೂರು ಸಾವಿರಕ್ಕೆ ಇದನ್ನು ಪರ್ಚೇಸ್ ಮಾಡಿದ್ವಿ. ಇದರ ಬಗ್ಗೆ ಡೀಟೇಲ್ ಆಗಿರೋ ವಿಡಿಯೋವನ್ನು ನಾನು ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಾಕಿದ್ದೀನಿ. ನೀವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಚೆಕ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಈ ಮೆಷಿನನ್ನು ಎರಡನೇ ವರ್ಷ ಉಪಯೋಗ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅಭ್ಯಾಸ ಆಗಿಬಿಟ್ಟಿದೆ ಇವಾಗ ಮೆಷಿನನ್ನು ಯಾವ ಥರ ಉಪಯೋಗ ಮಾಡೋದು ಅಂತ. ಅದಕ್ಕೋಸ್ಕರ ಕ್ಲೀನಿಂಗ್ ಕೆಲಸ ಕೂಡ ಅಷ್ಟೇ ಬೇಗನೆ ಆಗುತ್ತೆ. ಇವಾಗ ಅರೌಂಡ್ ಎರಡು ಕ್ವಿಂಟಾಲ್ ಆಗುವಷ್ಟು ಕಾಳು ಮೆಣಸನ್ನು ಒಂದು ಗಂಟೆಯಲ್ಲಿ ಕ್ಲೀನ್ ಮಾಡಿ ಪ್ಯಾಕ್ ಮಾಡಿ ಕೂಡ ಆಗುತ್ತೆ. ಕ್ಲೀನ್ ಮಾಡಿರೋ ಕಾಳು ಮೆಣಸನ್ನು ಸ್ಟೋರ್ ಮಾಡೋದಕ್ಕೆ ನಾವು ಸೆಣಬಿನ ಗೋಣಿ ಚೀಲವನ್ನು ಯೂಸ್ ಮಾಡ್ತಾ ಇದ್ದೀವಿ. ಹಾಗೆಯೇ ನೋಡಿ, ಕ್ವಿಕ್ಕಾಗಿ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಹಳೆ ವಿಡಿಯೋನ ನೋಡಿಲ್ಲ ಅಂದರೆ ಇದ್ರಲ್ಲಿ ಕೂಡ ನೋಡ್ಬೋದು ಯಾವ ಥರ ಮೆಷಿನ್ ಇದೆ, ಹಾಗೆಯೇ ಯಾವ ಥರ ಆಪ್ರೇಟ್ ಮಾಡೋದು ಅಂತ. ಇಲ್ಲಿ ನೋಡಿ, ಇವಾಗ ಕಾಳು ಮೆಣಸನ್ನು ಕ್ಲೀನ್ ಮಾಡೋದಕ್ಕೆ ಮೇಲ್ಗಡೆಯಿಂದ ಹಾಕ್ತಾ ಇದ್ರೆ ಇಲ್ಲಿ ಕೆಳಗಡೆ ಕ್ಲೀನ್ ಆಗಿರೋ ಕಾಳು ಮೆಣಸು ಬುಟ್ಟಿಗೆ ಬೀಳೋದು ಕಾಣಿಸ್ತಾ ಇರುತ್ತೆ. ಹಾಗೆಯೇ ಫ್ರಂಟ್ ಪೋರ್ಷನಲ್ಲಿ ನೋಡಿ, ಧೂಳು ಹಾಗೆಯೇ ಕಸ ಕಡ್ಡಿಗಳೆಲ್ಲ ಗಾಳಿಗೆ ತೂರ್ಕೊಂಡು ಹೋಗ್ತಾ ಇರುತ್ತೆ. ಸೊ ಈ ಥರ ಕ್ಲೀನಿಂಗ್ ಕೆಲಸ ತುಂಬಾ ಈಸಿ ಅಂತಲೇ ಹೇಳ್ಬೋದು. ಈ ಮೆಷಿನ್ ಪರ್ಚೇಸ್ ಮಾಡೋದಕ್ಕಿಂತ ಮುಂಚೆ ತುಂಬಾ ಕಷ್ಟ ಆಗ್ತಾಯಿತ್ತು ಕಾಳು ಮೆಣಸನ್ನು ಕ್ಲೀನ್ ಮಾಡೋದಕ್ಕೆ. ಏನಕ್ಕೆ ಅಂತ ಹೇಳಿದ್ರೆ ಸಾಂಪ್ರದಾಯಿಕವಾಗಿ ಕ್ಲೀನ್ ಮಾಡೋದಕ್ಕೆ ಅಭ್ಯಾಸ ಇರೋರು ಕೂಡ ತುಂಬಾ ಕಡಿಮೆ ಅಲ್ವಾ ಈ ಟೈಮಲ್ಲಿ. ಅದಕ್ಕೋಸ್ಕರ ತುಂಬಾ ಟೈಮ್ ಹಿಡಿಸ್ತಾ ಇತ್ತು. ಅರೌಂಡ್ ಒಂದು ವಾರಗಳ ಕಾಲ ಎಲ್ಲ ಇದೇ ಕೆಲಸದಲ್ಲಿ ಕಂಟಿನ್ಯೂ ಆಗಬೇಕಾಗಿತ್ತು. ಇದು ಒಂದು ದಿನದಲ್ಲಿ ಕಂಪ್ಲೀಟ್ ಆಗುತ್ತೆ ಕಾಳು ಮೆಣಸಿನ ಕ್ಲೀನಿಂಗ್ ಕೆಲಸಗಳು. ಎಲ್ಲ ಕೆಲಸಗಳು ಕೂಡ ನೀಟಾಗಿ ಮಾಡೋದಕ್ಕಾಗುತ್ತೆ ಇದರಲ್ಲಿ. ಈ ಥರ ಒಳ್ಳೆ ಕ್ವಾಲಿಟಿಯ ಕಾಳು ಮೆಣಸನ್ನ ಕ್ಲೀನ್ ಮಾಡುವಾಗ ಫ್ಯಾನ್ನ ಸ್ಪೀಡ್ ಹೈಯಲ್ಲೇ ಇರಬೇಕಾಗತ್ತೆ. ಹಾಗೆಯೇ ಇಲ್ಲಿ ಧೂಳದ ಜೊತೆ ಸ್ವಲ್ಪ ಹಗುರವಾಗಿರೋ ಕಾಳು ಮೆಣಸು ಕೂಡ ತೂರ್ಕೊಂಡು ಬರುತ್ತೆ ಗಾಳಿನಲ್ಲಿ. ಸೊ ಅಂಥ ಟೈಮಲ್ಲಿ ನಾವು ಎರಡನೇ ಬಾರಿ ಅದನ್ನು ಕ್ಲೀನ್ ಮಾಡುವಾಗ ಫ್ಯಾನ್ನ ಸ್ಪೀಡನ್ನು ಸ್ವಲ್ಪ ಕಡಿಮೆ ಮಾಡಿದ್ರೆ ಕಸ ಮಾತ್ರ ಹೋಗುತ್ತೆ. ಆವಾಗ ಸೆಕೆಂಡ್ ಕ್ವಾಲಿಟಿಯ ಕಾಳು ಮೆಣಸು ಕೂಡ ನಮಗೆ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಆಗಿ ಕ್ಲೀನ್ ಆಗುತ್ತಾ, ಒಂದೆರಡು ಕಡ್ಡಿಗಳು ಬರಲ್ವಾ ಅಂತ ನಿಮಗೆ ಡೌಟ್ ಇರ್ಬೋದು. ಖಂಡಿತವಾಗ್ಲೂ ಒಂದೆರಡು ಕಡ್ಡಿಗಳು ಬರುತ್ತೆ. ಬಟ್ ಅದು ಯಾವುದೇ ನಿಮ್ಮ ಕಾಸ್ಟ್ಲಿ ಮೆಷಿನಲ್ಲಾದರೂ ಕೂಡ ಅಷ್ಟೇ, ಅದು ಖಂಡಿತವಾಗ್ಲೂ ಬರುತ್ತೆ. ಬಟ್ ಅದೇನು ಜಾಸ್ತಿ ಪ್ರಾಬ್ಲಮ್ ಆಗಲ್ಲ. ಏನಕ್ಕೆ ಅಂತ ಹೇಳಿದರೆ ಅದು ಕಾಳುಮೆಣಸಿನ ಗರೆಗಳೇ ಆಗಿರುತ್ತೆ, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಈ ಥರ ನಾವು ಬುಟ್ಟಿಗೆ ಬೀಳುವಾಗ ಕರೆಕ್ಟಾಗಿ ನೋಡ್ಕೊಂಡಿದ್ರೆ ಅದನ್ನು ಇಮಿಡಿಯೇಟಾಗಿ ಹೆಕ್ಕೋದಕ್ಕಾಗುತ್ತೆ. ಈ ವಿಡಿಯೋದಲ್ಲಿ ನಾನು ಕೂಡ ಹೆಕ್ಕೋದನ್ನು ತೋರಿಸಿದ್ದೀನಿ, ನಿಮಗೂ ನೋಡ್ಬೋದು. ಅದನ್ನು ಕ್ಲೀನ್ ಮಾಡಿರೋ ಕಾಳುಮೆಣಸು ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಯಾವುದೇ ರೀತಿಯ ಡಸ್ಟ್ ಪಾರ್ಟಿಕಲು ಅಂಗೈಯಲ್ಲಿ ಉಳಿತಾ ಇಲ್ಲ ನೋಡಿ. ಈ ಥರ ನಾವು ಕೈ ಹಾಕಿ ಬುಟ್ಟಿಯಿಂದ ತೆಗಿತಾ ಇರುವಾಗ ಈ ಮೆಷಿನನ್ನು ಎಲ್ಲಿಂದ ಪರ್ಚೇಸ್ ಮಾಡಿದ್ದು, ಹಾಗೆಯೇ ಮೆಷಿನ್ನ ಸ್ಪೆಸಿಫಿಕೇಷನ್ ಬಗ್ಗೆ ಕೆಲವೊಂದು ಮಾಹಿತಿಗಳು ನಿಮಗೆ ಬೇಕು ಅಂದರೆ ನಾವು ಹಳೆ ವಿಡಿಯೋನ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಅದರಲ್ಲಿ ಡೀಟೇಲಾಗಿ ಕೊಟ್ಟಿದ್ದೀನಿ ಪ್ರತಿಯೊಂದೂ ಕೂಡ ಈ ಮೆಷಿನ್ನ ಬಗ್ಗೆ. ಕಾಳು ಮೆಣಸಿನ ಕ್ಲೀನಿಂಗ್ ಕೆಲಸ ಸ್ವಲ್ಪ ಬಾಕಿ ಇತ್ತು. ಅಷ್ಟರಲ್ಲಿ ಜೋರಾದ ಗಾಳಿ ಬೀಸಿ ಮಳೆ ಮೋಡಗಳು ಕೂಡ ಬರೋದಕ್ಕೆ ಶುರುವಾಯಿತು. ಬೇಗ ಬೇಗನೆ ಕೆಲಸವನ್ನು ಮುಗಿಸ್ಕೊಂಡ್ವಿ. ಮಳೆ ಬರೋದಕ್ಕಿಂತ ಮುಂಚೆ ಇದನ್ನು ಪ್ಯಾಕಿಂಗ್ ಕೆಲಸ ಕೂಡ ಆಗಬೇಕಿತ್ತಲ್ವ, ಅದಕ್ಕೋಸ್ಕರ. ಅಷ್ಟರಲ್ಲಿ ನೋಡಿ ಮೋಡ ಹಾಕಿ ಜೋರಾಗಿ ಗಾಳಿ ಬೀಸೋದಕ್ಕೂ ಶುರುವಾಯಿತು. ಇನ್ನೇನು ಮಳೆ ಬರುತ್ತೆ ಅಂತ ಅನಿಸ್ತಾ ಇತ್ತು. ನಮ್ಮಲ್ಲಿ ಇದುವರೆಗೆ ನೀಟಾಗಿ ಒಂದು ಮಳೆ ಮಾತ್ರ ಬಂದಿತ್ತು. ಇವತ್ತು ಮಳೆ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಜೋರಾಗಿ ಮಳೆ ಬರೋದಕ್ಕೂ ಕೂಡ ಶುರುವಾಯಿತು. ನೋಡಿ ಇಲ್ಲಿ ಅರೌಂಡ್ ಒಂದು ಒಂದು ಗಂಟೆಗಳ ಕಾಲ ಭರ್ಜರಿಯಾಗಿ ಮಳೆ ಬಂತು ಅಂತಲೇ ಹೇಳ್ಬೋದು. ಎರಡು ದಿನಗಳ ಹಿಂದೆ ಬಂದಿರೋ ಮಳೆಗೆ ಇದು ಬೂಸ್ಟರ್ ಡೋಸ್ ಥರ ವರ್ಕ್ ಆಯಿತು ಅಂತಲೇ ಹೇಳ್ಬೋದು. ಒಂದು ಗಂಟೆಯ ಭರ್ಜರಿ ಮಳೆಗೆ ವೆದರ್ ಕಂಪ್ಲೀಟಾಗಿ ಚೇಂಜ್ ಆಯಿತು. ಸುಡು ಸುಡು ಬಿಸಿಲಿಂದ ತಂಪಾದ ಸಂಜೆಗೆ ಕನ್ವರ್ಟ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ರೋಡ್ ಕೆಲಸ ಕೂಡ ಕಂಪ್ಲೀಟ್ ಆಗಿರಲಿಲ್ಲ, ಇಂಟರ್ಲಾಕ್ ಹಾಕೋ ಕೆಲಸ ಇದೆ. ಅದಕ್ಕೋಸ್ಕರ ಮಣ್ಣು ಕೂಡ ಸ್ಪ್ರೆಡ್ ಮಾಡಿ ನೀಟಾಗಿ ಇಟ್ಟಿದ್ವಿ. ಬಟ್ ಆ ಮಣ್ಣೆಲ್ಲ ಅಂಗಳಕ್ಕೆ ಬರೋದಕ್ಕೆ ಶುರುವಾಯಿತು ನೋಡಿ ಜೋರಾದ ಮಳೆಯಿಂದ. ನೀರೋಗೋದಕ್ಕೆ ವ್ಯವಸ್ಥೆ ಮಾಡಿದ್ವಿ, ಬಟ್ ಅದೆಲ್ಲ ಹಾಕಿರೋ ಮಣ್ಣಿಗೆ ಅದು ನಿಂತಿಲ್ಲ. ಬಟ್ ಪ್ರಾಬ್ಲಮ್ ಏನೂ ಇಲ್ಲ, ಇನ್ನೇನು ಮಾಡೋದು ಹೇಳಿ. ಮಳೆ ಅಂತೂ ಚೆನ್ನಾಗಿ ಬಂತು ಅಂತ ಅಂದ್ಕೊಂಡ್ವಿ. ಬೇಸಿಗೆಯಲ್ಲಿ ಒಂದು ಬಾರಿ ಮಳೆ ಬಂದು ಹೋಗೋದಕ್ಕಿಂತ ಮೂರು ನಾಲ್ಕು ಮಳೆ ಚೆನ್ನಾಗಿ ಬಂದರೆ ಆವಾಗ ಕೃಷಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಬಾರಿ ಬಂದರೆ ಅಂತೂ ಅದು ಖಂಡಿತವಾಗ್ಲೂ ಹೆಲ್ಪ್ ಕೂಡ ಆಗಲ್ಲ. ಹಾಗೆಯೇ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನೆಲ್ಲ ಸಮಾಚಾರ ಇದೆ ಅಂತ ನೋಡ್ಕೊಂಬರೋಣ. ಕೆಲವು ದಿನಗಳ ಹಿಂದೆ ಒಂದು ವ್ಲಾಗಲ್ಲಿ ಮೆನ್ಷನ್ ಮಾಡಿದೆ ಪಿ ವಿ ಸಿ ಪೈಪ್ಗಳಲ್ಲಿ ಕಾಳುಮೆಣಸಿನ ಬಳ್ಳಿಗಳನ್ನ ಬೆಳೆಯೋ ಪ್ಲ್ಯಾನ್ ಬಗ್ಗೆ. ಸೊ ಹಾಗೆಯೇ ಅದನ್ನು ಇನ್ಸ್ಟಾಲ್ ಮಾಡೋ ಕೆಲಸ ಎಲ್ಲ ಆಗಿತ್ತು. ಬಟ್ ಇವಾಗ ಅದರ ಒಳಗಡೆಗೆ ಕಾಂಕ್ರೀಟ್ ಹಾಕೋ ಕೆಲಸ ಸ್ವಲ್ಪ ಬಾಕಿ ಇತ್ತು. ಅದಕ್ಕೋಸ್ಕರ ಆ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀವಿ. ಇವಾಗ ಒಂದೂವರೆ ಫೀಟ್ನ ಗುಂಡಿಯನ್ನು ತೋಡಿ ಅದರಲ್ಲಿ ಪಿ ವಿ ಸಿ ಪೈಪ್ಗಳನ್ನು ಇನ್ಸ್ಟಾಲ್ ಮಾಡಿದ್ವಿ. ಹಾಗೆಯೇ ಪಿ ವಿ ಸಿ ಪೈಪ್ನ ಒಳಗಡೆಯಿಂದ ಇವಾಗ ಅರೌಂಡ್ ಒಂದು ಮೂರು ಫೀಟ್ ಆಗುವಷ್ಟು ಕಾಂಕ್ರೀಟ್ ಮಿಕ್ಸನ್ನು ಫಿಲ್ ಮಾಡ್ತಾ ಇರೋದು. ಇದು ಮೂರು ಇಂಚಿನ ಪಿ ವಿ ಸಿ ಪೈಪನ್ನು ನಾವಿಲ್ಲಿ ಯೂಸ್ ಮಾಡ್ತಾ ಇರೋದು. ಆದಷ್ಟು ಬೇಗ ಗಿಡಗಳನ್ನು ನಾಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಮಳೆ ಬರೋದಕ್ಕಿಂತ ಮುಂಚೆ ಗಿಡಗಳು ಸೆಟ್ಟಾಗಿ ಬೇರುಗಳು ಚೆನ್ನಾಗಿ ಸ್ಪ್ರೆಡ್ ಆಗಬೇಕು. ಆವಾಗ ಚೆನ್ನಾಗಿ ಚಿಗುರ್ಕೊಂಡು ಬರುತ್ತೆ ಮಳೆಗಾಲದಲ್ಲಿ. ಅದಕ್ಕೋಸ್ಕರ ಬೇಕಾಗಿರೋ ತಯಾರಿಯನ್ನೆಲ್ಲ ಮಾಡಿಕೊಂಡು ಇವಾಗ ಬರುವ ವಾರದಲ್ಲಿ ಕಾಳುಮೆಣಸಿನ ಬಳ್ಳಿಗಳನ್ನು ಇಲ್ಲಿ ನಾಟಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಮೊನ್ನೆ ಗಾಳಿ ಮಳೆಗೆ ತೆಂಗಿನಕಾಯಿಗಳು ಕೂಡ ಸ್ವಲ್ಪ ಬಿದ್ದು ಸಿಕ್ಕಿತ್ತು. ಅದನ್ನು ಕೂಡ ಇವಾಗ ಸುಲಿದು ಮಾರ್ಕೆಟ್ಗೆ ಕೊಡೋ ಕೆಲಸ ಕೂಡ ಇದೆ. ಇವಾಗ ರೇಟ್ ಅಂತೂ ಸ್ವಲ್ಪ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದು ಎರಡು ಮೂರು ರೂಪಾಯಿ ಡ್ರಾಪ್ ಆಗಿದೆ, ಬಟ್ ಐವತ್ತೆಂಟರಿಂದ ಐವತ್ತೊಂಬತ್ತು ರೂಪಾಯಿ ಇದೆ ಇವಾಗ ಸದ್ಯದ ಮಾರ್ಕೆಟ್. ಈ ಸೀಸನ್ನ ಹಲಸಿನ ಹಣ್ಣನ್ನು ತಿನ್ಕೊಂಡು ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.